ವೀಕ್ಷಕರಿಗೆಲ್ಲ ಕೃಷಿಕಟ್ಟೆ ವಾಹಿನಿಯ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾವು ಜೀವನದಲ್ಲಿ ಎಷ್ಟೇ ಕುಂದಿದ್ರೂ ಈ ಹುಳಿಭರಿತ ಹಣ್ಣುಗಳನ್ನು ನೆನೆದ ಕೂಡಲೇ ನಮ್ಮ ಬಾಯಲ್ಲಿ ನೀರೂರಲು ಆರಂಭಿಸಿ ಹಾಗೆ ನಿಧಾನವಾಗಿ ಎಂಜಲನ್ನು ನುಂಗಿ ಮುಂದುವರಿತೀವಿ. ಇನ್ನು ಯಾರಾದರೂ ಹುಣಸೆ ಹಣ್ಣನ್ನು ಬಾಯಲ್ಲಿಟ್ಟು ಚೀಪುತ್ತಿದ್ರೆ ಮುಗಿದು ಹೋಯಿತು, ಬಾಯಿ ಬಿಟ್ಟು ಕೇಳೇ ಬಿಡ್ತೀವಿ, ನನಗೂ ಒಂದು ಹಣ್ಣು ಕೊಡ್ತೀರಾ ಅಂತ ಅಲ್ವಾ? ಊಟದ ಜೊತೆ ನಿಂಬೆ ಅಥವಾ ಈರುಳ್ಳಿ ಉಪ್ಪಿನಕಾಯಿ ಒಂದು ಹೋಳಿದ್ರೆ ಮುಗೀತು, ಊಟದ ರುಚಿ ಹೆಚ್ಚಾಗಿ ಒಂದು ತುತ್ತು ಜಾಸ್ತಿನ ಜಮಾಯಿಸ್ತೀವಿ. ಅಷ್ಟು ಮುಖ್ಯ ಈ ಹುಳಿ ಅನ್ನೋ ಅಂಶ. ನಮ್ಮ ಮನಸ್ಸಿನ ಪುನಶ್ಚೇತನ, ನಮ್ಮ ಆರೋಗ್ಯ ವೃದ್ಧಿಗೆ ಈ ಹುಳಿ ಭರಿತ ಹಣ್ಣುಗಳ ಸೇವನೆ ಬಹಳ ಮುಖ್ಯ. ಹೀಗೆ ಬಲು ಬೇಡಿಕೆ ಇರುವ ನಿಂಬೆ ಅಥವಾ ಸಿಟ್ರಸ್ ಜಾತಿಯ ಗಿಡಗಳು, ಹುಣಸೆ, ಪುನರ್ಪುಳಿ, Kokum ಮುಂತಾದ ಸಸಿಗಳ ಲಭ್ಯತೆ, ನಾಟಿ ಮತ್ತು ಅವುಗಳ ಬೇಸಾಯ ಮುಖ್ಯಾಂಶಗಳನ್ನು ಶ್ರೀಗಂಧ ನರ್ಸರಿಯಲ್ಲಿ ಪಡೆದುಕೊಳ್ಳೋಣ. ನೋಡಿ, ಇಲ್ಲಿ Bilimbi ಟೇಸ್ಟ್ ಮಾಡೋಣ ಅಂತ ಕೊಟ್ಟಿದ್ದಾರೆ ಅವರು.
ಸ್ವಲ್ಪ ಇನ್ನೂ ಕಾಯಿ ಅದು, ಆದ್ರೂ ತಿನ್ಬೋದು ನೋಡಿ ಹೇಗೆ ಎಷ್ಟು ರುಚಿಕರವಾಗಿದೆ ನೋಡಿ.
ಹ್ಞೂ
ಇನ್ನು ಸ್ವಲ್ಪ ಹಣ್ಣಾದ್ರೆ ಮಾತ್ರ ಒಳ್ಳೆ ತುಂಬಾ ಟೇಸ್ಟ್ ಬರುತ್ತೆ ನಿಮಗೆ.
ಹ್ಞೂ ಸ್ವಲ್ಪ ಹುಳಿದೆ, ಒಂದು ರೀತಿ ಸ್ಟಾರ್ ಫುಡ್ ಥರನೇ ಅಲ್ವಾ ಹುಳಿ.
ಹೇಗಿದೆ? ಹೌದು ಸರ್, ಸೇಮ್ ಕ್ಯಾರಂಬೋಲಾ ಟೈಪ್.
ಹಾಂ, ಎಷ್ಟು ಕಾಯಿ ಬಿಟ್ಟಿದೆ ನೋಡಿ ಸರ್ ಅದು ಮರದಲ್ಲಿ. ಇದು ಬುಡದಿಂದ ಹಾಗೆ ಮೇಲೆ ಹೋದರೆ ಬಾಬಾ ಎಷ್ಟೊಂದು ಬಿಟ್ಟಿದೆ ಇದು.
ಕೋಸ್ಟಲ್ ಏರಿಯಾ ಕಡೆ Bilimbi ಅಂದರೆ ತುಂಬ ಇಷ್ಟ ಸರ್. ಉಪ್ಪಿನಕಾಯಿ ಮಾಡ್ತಾರೆ ಇದರಲ್ಲಿ, ಉಪ್ಪಿನಕಾಯಿ ಯೂಸ್ ಮಾಡ್ತಾರೆ.
ಓ, ಉಪ್ಪಿನಕಾಯಿಗೆ. ಹಾಂ,
ಹಾಗೇನು ಡೈರೆಕ್ಟಾಗಿ ತಿನ್ಬೋದು ಇದನ್ನು.
ಓಕೆ
ಆಮೇಲೆ ಮ್ಯಾಕ್ಸಿಮಮ್ ಉಪ್ಪಿನಕಾಯಿ ಪರ್ಪಸಾಗಿ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ ಇದನ್ನು.
ಓಕೆ. ಇದು ವರ್ಷದಲ್ಲಿ ಯಾವ ಬಿಡುತ್ತೆ?
ಸರ್ ಇದು ವರ್ಷದಲ್ಲಿ ನಿಮಗೆ ಒಂದು 2 to 3 times ಬಿಟ್ಟೇ ಬಿಡುತ್ತೆ ಇದು.
ಬಿಡುತ್ತೆ.
2 ಟೈಮ್ಸ್ ಮ್ಯಾಕ್ಸಿಮಮ್ ಬಿಟ್ಟೇ ಬಿಡುತ್ತೆ.
ಜ್ಯೂಸ್ ಮಾಡ್ಕೊಬೋದು ಇದನ್ನು ಹಣ್ಣದು.
ಜ್ಯೂಸು ಮಾಡ್ಬೋದು, ಟ್ರೈ ಮಾಡ್ಬೋದು ಸರ್.
ಓ ಅಲ್ವಾ, ಹುಳಿ ಇರುತ್ತಲ್ಲ.
ಹ್ಞೂ ಹೌದು, ಕ್ಯಾರಂಬೋಲಾ ಸೇಮ್ ಅದೇ ಫ್ಯಾಮಿಲಿಗೆ ಸೇರುತ್ತೆ ನಿಮಗಿದು
ಓಕೆ, ಎಷ್ಟು ಹತ್ರ ಬರುತ್ತೆ ಇದು?
ಸರ್. ಮರ ಆಗುತ್ತೆ ನಿಮಗೊಂದು 10 ಫೀಟು 12 ಫೀಟ್ ಗಂಟನೂ ಬೆಳೆಯುತ್ತೆ ನಿಮಗೆ.
ಓಕೆ,
ನಮ್ಮ ಹಳೆ ಆ ಕಡೆ ಎಲ್ಲ ಒಂದು 15 ಫೀಟು ಅಗಲ ಬಿಡ್ತು ನಿಮ್ಮ 15 ಫೀಟ್ ಎಲ್ಲ ಅಗಲ ಬೆಳೆದಿರೋದೆ ಮರಗಳೇ ಜಾಸ್ತಿ ಅಲ್ಲಿ. ನಿಮಗೆ ಕಾಚಂಪುಳಿ ಅಂತಾರೆ, ವಿನೆಗರ್ ಎಲ್ಲ ತಯಾರಿಸೋಕ್ಕೋಸ್ಕರ ಯೂಸ್ ಮಾಡೋವಂಥದ್ದು.
ಇದು ಒಳ್ಳೆ ಗಿಡಗಳಿದ್ದಾವೆ ನಿಮ್ಮ ಹತ್ರ, ವಿನೆಗರ್ ಕಾಚಂಪುಳಿ ಸಸ್ಯಗಳು ಅಂತ.
Gardenia ಕಾಂಬೋಜಿಯಾ ಕೋಸ್ಟಲ್ಲೆಲ್ಲ ಹುಳಿ ಪರ್ಪಸಾಗಿ ಯೂಸ್ ಮಾಡ್ತಾರೆ ಇದು.
ಹ್ಞೂ ಹ್ಞೂ
ಆಮೇಲೆ ಪುನರ್ಪುಳಿ ಅವೆಲ್ಲ ಮ್ಯಾಕ್ಸಿಮಮ್ ಯೂಸ್ ಮಾಡೋದು ಹುಳಿ ಪರ್ಪಸ್ ಕೋಸ್ಟಲ್ ಏರಿಯಾಸಲ್ಲಿ.
ಹೌದು.
ಅಲ್ಲಿ Tamarind ಜಾಸ್ತಿ ಯೂಸ್ ಮಾಡಲ್ಲ, ಈ ಗಿಡನ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ಹೌದು.
ಯಾಕಂದರೆ ಅಲ್ಲಿ ಹುಳಿ ಮೀನು ಫ್ರೈ, ಮೀನು ಹುಳಿ ಎಲ್ಲ ಮಾಡ್ತಾರಲ್ಲ, ಆ ಪರ್ಪಸಾಗಿ ಇದು ತುಂಬ ಇಷ್ಟಪಡ್ತಾರೆ.
ಹ್ಞೂ
ಇದರಲ್ಲಿ
ಮಲಬಾರ್ ಹುಣಸೆ.
Malabar Tamarind ಅಂತ ಕೂಡ ಕರೀತಾರೆ. ಇದು ನಿಮಗೆ ನೆಲ್ಲಿಕಾಯಿ ಟೈಪೇ ಬಿಡೋದು ನಿಮಗೆ.
ಓಹೋ ಹೋ.
ಈ ನೆಲ್ಲಿಕಾಯಿ ಬರುತ್ತಲ್ಲ, ಸೀಮೆ ನಮ್ಮ ನೆಲ್ಲಿ ಬರುತ್ತಲ್ಲ, ಅದೇ ಥರ ದೊಡ್ಡದು ಬರುತ್ತೆ ನಿಮಗೆ, ಈ ಸೈಜ್ ಬರುತ್ತೆ ನಿಮಗೆ ಇದು.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಅದೇ ಇನ್ನೊಂದು ಸ್ಪೆಷಿ ಒಂದು Kokum, ನಾನು ಹೇಳಿದ್ನಲ್ಲ ಹುಳಿ ಪರ್ಪಸಾಗಿ ಯೂಸ್ ಮಾಡೋದು ಎರಡನೇದು.
ಓ ಕೋಕೋ. ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಮ್ಯಾಕ್ಸಿಮಮ್ Kokum ಜ್ಯೂಸ್ ಮಾಡ್ತಾರೆ.
ಹೌದೌದು. ಹಾಂ,
ಇದು ಏನಂದರೆ ಈ Kokum ನೀವು ಧರ್ಮಸ್ಥಳ ಆಮೇಲೆ ಶೃಂಗೇರಿ ಈ ಕಡೆ ಎಲ್ಲ ಹೋಗಿ ಬರ್ಬೇಕಾದ್ರೆ ನಾರ್ಮಲ್ Kokum ನಿಮಗೆ ಇದೆಲ್ಲ ಸ್ಮ್ಯಾಶ್ ಎಲ್ಲ ಮಾಡಿಟ್ಟಿರ್ತಾರೆ.
ಓಕೆ. ಹೌದು
ಅದನ್ನು ಕುಡಿಯೋದ್ರಿಂದ ಏನಂದರೆ ದೇಹಕ್ಕೆ ತಂಪದು.
ಹೌದೌದು. ಇಲ್ಲಿ ಅದನ್ನು ತುಂಬ ಸೆಲ್ ಆಗ್ತಿದೆ ಗಿಡಗಳು
ಹಾಂ ಹೌದು ಸರ್, Kokum ಒಳ್ಳೆ ಡಿಮ್ಯಾಂಡ್ ಇದೆ ಇಲ್ಲಿ, ಹಾಕ್ತಾರೆ.
ಈ ಕಡೆ ಆಗ್ತಿದ್ದೀರಾ?
ಯಾಕಂದರೆ ಕೋಕಮ್ಗೆ ಅದಕ್ಕಾದಂಥ ಒಂದು ಟೇಸ್ಟ್ ಇದೆಯಲ್ಲ, ಆ ಟೇಸ್ಟ್ಗೆ ಸುಮಾರು ಜನ ಬರ್ತಾ ಅಂತಾರೆ. ಆ ಗಿಡ ಬೇಕು ಬಂದವರೆಲ್ಲ ಪ್ರತಿಯೊಂದು ಗಿಡ ಒಂದು ತೊಗೊಂಡು ಹೋಗೇ ಹೋಗ್ತಾರೆ.
ಸರ್, ಇಲ್ಲಿ ಹಾಕೋದಿದ್ರೆ ಯಾವ ಥರ, ಯಾವ ಸ್ಪೇಸಿಂಗ್ ಕೊಟ್ಟು ಹಾಕಬೇಕು, ಹೆಂಗೆ ಹಾಕಬೇಕು?
ಸರ್, ಮಿನಿಮಮ್ ಒಂದು ಫ್ರೂಟ್ ಪ್ಲಾಂಟ್ಸ್ ಮಿಕ್ಸ್ ಕ್ರಾಪಿಂಗ್ ಹಾಕೋದಾದರೆ 12 to 15 feet ಅಬೋನೇ ಇರಬೇಕು
ಹ್ಞೂ. ಯಾವ ಫುಡ್ ಜೊತೆಗೆ ಮಿಕ್ಸ್ ಮಾಡ್ಬೋದು ಇದನ್ನು?
ಸರ್. ನಿಮಗೆ ಇದೆಲ್ಲ ಫ್ರೂಟ್ ಜೊತೆ ಹಾಕ್ಬೋದು. ಸೆಮಿ ಶೇಡ್ ಇದ್ದಷ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಒಂದು 30% ಶೇಡು ಈ ಥರ ಇದ್ದಾಗ ಚೆನ್ನಾಗಿ ಬರುತ್ತೆ.
ತೆಂಗು ಅಂತ ಕೂಡ ಹಾಕೋಬೋದು.
ಹಾಕ್ಬೋದು, ತೆಂಗಿನ ತೋಟದಲ್ಲಿ ಚೆನ್ನಾಗಿ ಬರುತ್ತೆ ಇದು. ಬೆಟ್ಟದಲ್ಲಿ ಇದೆ ಕಾಂಚನ್ ವೆರೈಟಿ ಗ್ರಾಫ್ಟಿಂಗ್ ಆಗಿರೋ ಚಿಕ್ಕ ಪ್ಲಾಂಟ್ಸ್ ಅವೆಲ್ಲ.
ಹ್ಞೂ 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 1 kg bag.
1 kg bag ಇದು
ಓಹೋ, ಇದು ಎಷ್ಟು ದಿನ ಬೆಳಿಬೇಕಾಗ್ತದೆ ಫಲ ಕೊಡೋಕ್ಕೆ?
ಸರ್. ಇದೆಲ್ಲ ಫಲ ಕೊಡೋಕ್ಕೆಲ್ಲ ನಿಮಗೆ ಒಂದು 3 to 4 years ಬೇಕಿದು.
ಓಕೆ. ಹ್ಞೂ
ಚಿಕ್ಕ ಪ್ಲಾಂಟ್ ಇದು. ಇದಕ್ಕಿಂತ ಇನ್ನೂ ಸ್ವಲ್ಪ ಮೀಡಿಯಮ್ ಸೈಜಲ್ಲೂ ಸಿಗುತ್ತೆ, ದೊಡ್ಡ ಬ್ಯಾಗಲ್ಲೂ ಸಿಗುತ್ತೆ.
ಹ್ಞೂ.
ನಿಮ್ಗೆ 50 kg ಬ್ಯಾಗಲ್ಲಿ ಇದೇ ಸೈಜ್ ಇವಾಗ ಮ್ಯಾಂಗೋ ಇದೆಯಲ್ಲ, ಆ ಸೈಜ್ ಪ್ಯಾಕೆಟಲ್ಲೂ ಸಿಗುತ್ತೆ ನಿಮಗೆ.
ಹೌದು
ಸೇಮ್ ನೀವು 15 by 15 plantation ಮಾಡ್ಬೋದು, 20 by 20 ಮಾಡ್ಬೋದು. ಬೆಟ್ಟದಲ್ಲಿ ಇವಾಗೆಲ್ಲ ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ.
ಹೌದು.
ಇದು ಬೆಳೆದವ್ರಿಗೂ ಒಳ್ಳೆ ಆದಾಯ ಕೂಡ ಇದೆ. ಬೆಸ್ಟ್ ವೆರೈಟೀಸಲ್ಲಿ ಕಾಂಚನ್, NA7 ಇವೆಲ್ಲ ಬರುತ್ತೆ.
ಹ್ಞೂ.
ಒಳ್ಳೆ ಸೈಜ್ ಬರುತ್ತೆ, ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ. ಇದು ನೀರು ಕಮ್ಮಿ ಇರಬೇಕು ಮತ್ತು ಎತ್ತರದ ಪ್ರದೇಶದಲ್ಲಿ ಯಾವುದು ನೀರು ಕಮ್ಮಿ ಇರುತ್ತಲ್ಲ, ಕಮ್ಮಿ ಇರೋ ಡ್ರೈ ಲ್ಯಾಂಡಲ್ಲಿ ಒಳ್ಳೆ ಚೆನ್ನಾಗಿ ಬರೋಂಥ ಕ್ರಾಪ್ ಇದು.
ಹೌದು, ಡ್ರೈ ಲ್ಯಾಂಡ್. ಹೌದು, ಈಗ ಪಾವಗಡ ಇರ್ಬೋದು, ಕೋಲಾರ ಇರ್ಬೋದು.
ಹೌದು, ಕೋಲಾರ ಆಗಿರಲಿ, ಇಲ್ಲಿ ಸರೌಂಡಿಂಗ್ ನಿಮಗೆ ಚಿಕ್ಕಬಳ್ಳಾಪುರ ಆದರೂ ಚೆನ್ನಾಗಿ ಬರುತ್ತೆ ನಿಮಗೆ. ಬಟ್ ನೀರು ನಿಲ್ಲಬಾರ್ದು.
ಓಕೆ, ಇದು ನೀವು ಬೇರೆ ಕ್ರಾಪ್ ಜೊತೆ ಮಿಕ್ಸ್ ಮಾಡಿ ಬೆಳೆದಾದರೆ ನೀವು ರೆಕಮೆಂಡ್ ಮಾಡ್ತೀರಾ ಹಾಕೊಂಡು? ಬಟ್ ಯಾವ ಬೆಳೆ ಜೊತೆ ಮಾಡಿಸ್ಬೋದು?
ಮಾಡ್ಬೋದು.
ಹೌದು.
ನಿಂಬೆ, ನುಗ್ಗೆ ಎಲ್ಲ ಸ್ಟಾರ್ಟಿಂಗ್ ಇಯರ್ಸಲ್ಲೆಲ್ಲ ಮಾಡ್ಬೋದು.
ಹ್ಞೂ ಹ್ಞೂ.
ಬಟ್ ಒಂದು ಹೋಗ್ತಾ ಹೋಗ್ತಾ ನಿಮಗೆ ಬೆಟ್ಟದಲ್ಲಿ ಮಾತ್ರ ಇದ್ದರೆ ಅಷ್ಟು ಒಳ್ಳೆಯದು ಅಂತ.
ಓಕೆ ಓಕೆ, ಹೋಗ್ತಾ ಹೋಗ್ತಾ ಬೆಟ್ಟನಲ್ಲೇ ಮಾತ್ರ ಇರಬೇಕು.
ಹೌದು, ಸ್ಟಾರ್ಟಿಂಗಲ್ಲಿ ಆದರೆ ನಿಮಗೆ ಪಪ್ಪಾಯಿ, ನುಗ್ಗೆ ಎಲ್ಲ ಇನಿಷಿಯಲ್ ನಿಮಗೆ ಟರ್ನ್ ಓವರ್ಗೋಸ್ಕರ ಮಾಡ್ಕೋಬೋದು ನೀವು ಸ್ಟಾರ್ಟಿಂಗ್ ಆದಾಯಕ್ಕೋಸ್ಕರ.
ಹ್ಞೂ. ಓಕೆ.
ಆದಮೇಲೆ ಹೋಗ್ತಾ ಹೋಗ್ತಾ ನಿಮ್ಮ ಬೆಟ್ಟದಲ್ಲಿ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆದಾಗ ಪಪ್ಪಾಯಿ ಇದೆಲ್ಲ ನುಗ್ಗೆ ತೆಕ್ಕೊಂಡ್ರೆ ಸನ್ಲೈಟ್ ಬಿಡುತ್ತೆ ಆ ಬೆಟ್ಟದಲ್ಲಿ ಎಲ್ಲ, ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಹೌದು. ಇದು ಎಷ್ಟು ವರ್ಷದ ಮರ ಆಗುತ್ತೆ?
ಯಾವುದು ಸರ್ ಲೈಫೆಲ್ಲ ನಿಮ್ಗೆ ಅಬೋ ನಿಮಗೆ ಇವಾಗ ಈಲ್ಡಿಂಗ್ ನಿಮಗೆ ಇದೆಲ್ಲ ಗ್ರಾಫ್ಟೆಡ್ ಪ್ಲಾಂಟ್ಸ್ ಆಗಿದೆಯಲ್ಲ, ಗ್ರಾಫ್ಟೆಡ್ ಪ್ಲಾಂಟ್ಸ್ ಎಲ್ಲ ನಿಮಗೆ 40 ಇಯರ್ಸ್ ಗಂಟ ಚೆನ್ನಾಗಿ ಬರುತ್ತೆ ನಿಮಗೆ.
ಲಾಂಗ್ ಲೈಫ್ ಎಷ್ಟು ಇದಕ್ಕೆ? ಹೌದು.
40 ಬೆಟ್ಟದಲ್ಲಿ ಎಲ್ಲ ನಿಮ್ಗೆ 100 ವರ್ಷ ಗಂಟನೂ ಇರುತ್ತೆ.
ಓಕೆ.
ಬಟ್ ಗ್ರಾಫ್ಟೆಡ್ ಪ್ಲಾಂಟ್ಸ್ ಅಲ್ಲ ಸ್ವಲ್ಪ ಆ ಈಲ್ಡಿಂಗ್ ಬೇಗ ಬರೋದ್ರಿಂದ ನಿಮಗೆ ಒಂದು 40 to 50 years ಗಂಟ ಇರುತ್ತೆ.
ಹ್ಞೂ ಹ್ಞೂ.
ಇದೆಲ್ಲ Tamarind ಹುಣಸೆ, PKM variety ಹುಣಸೆ.
PKM. ಓಕೆ.
ಇದು ನಿಮಗೆ ದಪ್ಪ ಬರುತ್ತೆ ಸ್ವಲ್ಪ, ಒಂದು 3 ತೊಳೆಯಷ್ಟು ಸ್ವಲ್ಪ ಉದ್ದ ಬರುತ್ತೆ, ಸ್ವಲ್ಪ ಈ ಸೈಜ್ ಮೀಡಿಯಮ್ ಉದ್ದ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ. ಹಾಂ ಹಾಂ.
ನಿಮಗೆ ಒಳಗಡೆ ಇದು ನಾರ್ಮಲಾಗಿ ನಾವು ಮನೆ ಪರ್ಪಸ್ಸಾಗಿ ಯೂಸ್ ಮಾಡ್ತೀರಲ್ಲ ಹುಣಸೆ, ಆ ವೆರೈಟಿಲೂ ಇದು ಒಂದು ಕೂಡ.
ಹೌದು. ಓಕೆ, ಅಂದರೆ ನೀವು
ಇದು ನಿಮಗೆ ತಮಿಳ್ನಾಡು ಕೊಯಮತ್ತೂರ್ತೆ ಇದು.
ಬಣ್ಣ ಹೆಂಗಿರುತ್ತೆ?
ಇದು lightish pink, Lightish pink colour ಇರುತ್ತೆ ಒಳಗಡೆ ನಿಮಗೆ, ತಿನ್ನೋಕೆ ಚೆನ್ನಾಗಿರುತ್ತೆ ಇದು.
Lightish pink. ಹಾಂ ಹಾಂ. ಹುಳಿ.
ಆಮೇಲೆ ಹುಳಿ ಕಂಟೆಂಟು ಚೆನ್ನಾಗಿದೆ ಇದರಲ್ಲಿ, ಆದ್ದರಿಂದ ಮ್ಯಾಕ್ಸಿಮಮ್ ಮಾರ್ಕೆಟು ಯೂಸ್ ಮಾಡ್ತಾರೆ ಇದು ಕೂಡ.
ಓಕೆ ಓಕೆ, ನಾವೀಗ ಸಾಂಬಾರ್ಗೆ ಹಾಕೊಂಡು ತಿನ್ಬೋದಾ?
ಹಾಂ ಹೌದು, ಸಾಂಬಾರ್ಗೆ ಹಾಕೋ ಹುಣಸೆನೆ ಸರ್ ಇದು, ಸಾಂಬಾರ್ಗೆ ಹಾಕೋ ಹುಣಸೆನೆ.
ಅದೇ ಸಾಂಬಾರ್ಗೆ ಹಾಕೋದೆ ಪಿಂಕಿಶ್ ಇದೆಯಲ್ಲ?
ಹೌದು, ಪಿಂಕಿಶ್ ಅಂದರೆ ನಿಮಗೆ ಬ್ರೌನಿಶ್ ಪಿಂಕ್ ಇದು.
ಓಕೆ, ಪಿಂಕಿಶ್ ಇದೆಯಲ್ಲ. ಓ.
ಕಂಪ್ಲೀಟ್ ರೆಡ್ ಹುಣಸೆನೇ ಬೇರೆ ಅದು, ಇದು ಬ್ರೌನಿಶ್ ಪಿಂಕ್ ಬರೋದು ನಿಮಗೆ ಇದು.
ಹ್ಞೂ ಹ್ಞೂ. ಇದು ಮರ ಆದರೆ ಎಷ್ಟು ದೊಡ್ಡದಾಗುತ್ತೆ?
ಯಾವುದು ದೊಡ್ಡ ಮರ ಆಗುತ್ತೆ ಸರ್.
ಮಾಮೂಲಿ ಮಾಮೂಲಿ ಹುಣಸೆ ಮರಗಳ ಥರ ದೊಡ್ಡದಾಗಿ ಬೆಳೀತದೆ.
ಆದರೆ ಇದು ಗ್ರಾಫ್ಟೆಡ್ ಪ್ಲಾಂಟ್ಸು ನಿಮಗೆ 3 to 4 years ಒಳಗೆ ಕ್ರಾಪ್ ಬರುತ್ತೆ ನಿಮಗಿದು.
ಹ್ಞೂ. ಇದನ್ನು ಪ್ರೂನಿಂಗ್ ಮಾಡ್ಕೊಬೋದು ನಾವಲ್ಲ?
ಮಾಡ್ಕೋಬೋದು ನಾವು ಯಾವುದೇ ಪ್ಲಾಂಟ್ ಆದ್ರೂ ಪ್ರೂನಿಂಗ್ ಮಾಡಿ ಮೇಂಟೈನ್ ಮಾಡ್ಬೋದು.
ಓಕೆ, ನಾವು ಬುಷಿ ಟೈಪ್ ಮಾಡ್ಕೋಬೋದು.
ಅದು ಎಷ್ಟು ಮಟ್ಟಕ್ಕೆ ಅದು ಬೆಳೆಯುತ್ತೋ ಆಮೇಲೆ ಅದು ನಿಮಗೆ ಅದು ಕೂಡ ದೊಡ್ಡ ಮರ ಆಗೋಕ್ಕೆ ಟ್ರೈ ಮಾಡುತ್ತೆ ನಿಮಗೆ.
ಹಾಂ ಹಾಂ ಕರೆಕ್ಟ್. ಅದನ್ನ ಕಂಟ್ರೋಲ್ ಮಾಡ್ಕೊಬೇಕು ನಾವು ಅಷ್ಟೇ ಸಾಕು.
ಹೌದು, ಒಂದು ಮಟ್ಟ ಸ್ಟೇಜ್ ಗಂಟ ಕಂಟ್ರೋಲ್ ಮಾಡ್ಬೋದು.
ಅದೇ ಅದೇ.
ಬಟ್ ಆದರೂ ನಿಮಗೆ ಒಳ್ಳೆ ಕ್ರಾಪಿಂಗ್ ಕೊಡುತ್ತೆ ಇದು.
ಹೌದು
ಈ ವುಡ್ ಆಪಲ್ ಅಂತ ಕೂಡ ಕರೀತಾರೆ.
ಹೌದು.
ಗಟ್ಟಿಯಾಗಿರುತ್ತೆ, ಒಳಗಡೆ ಬ್ರೌನಿಶ್ ಹಣ್ಣಿರುತ್ತೆ, ಬ್ರೌನಿಶ್ ಕಲರ್ ನಿಮಗೆ ಕ್ರೀಮಿ ಟೈಪ್ ಇರುತ್ತಲ್ಲ ಅದು.
ಹ್ಞೂ ಹ್ಞೂ ತುಂಬ ಹೌದು, ತುಂಬ ಶ್ರೇಷ್ಠವಾದ ಹಣ್ಣಿದು.
ಹೌದು ಸರ್,
ಇದು ರೈತರು ಇಂಟ್ರೆಸ್ಟ್ ಕೊಟ್ಟು ಮಾಡೋರಿಗೆ ಅವ್ರಿಗೆ ಗೊತ್ತಿದ್ದರೆ ಅದನ್ನು ಹೆಂಗೆ ಸರ್ವ್ ಮಾಡಬೇಕು, ಯಾವ ಥರ.
ಹೌದು. ಬೇಲ ಎಲ್ಲ ಮಾಡ್ಬೋದು, ಅದನ್ನು ಚೆನ್ನಾಗಿ ಬರುತ್ತೆ ನಿಮಗೆ.
ಹೌದು ಹೌದು.
ಬಟ್ ಕೆಲವೊಂದು ಮಾರ್ಕೆಟ್ ಮೇಲೆ ಡಿಪೆಂಡ್ ಇರುತ್ತೆ.
ಅದೇ ಎಲ್ಲ ಆ್ಯಕ್ಚುಲಿ ಬೇಸಿಗೆ ಬಂದರೆ ಜ್ಯೂಸ್ ಎಲ್ಲ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರ್ತದೆ.
ಹಾಂ, ಚೆನ್ನಾಗಿರುತ್ತೆ ಸರ್. ಅಂದರೆ ಮನೆ ಪರ್ಪಸ್ಸು ಹಾಕ್ಬೋದು. ಮನೆ ಪರ್ಪಸ್ಸು ಹಾಕೋದಾದರೆ ಒಳ್ಳೆ ಹಣ್ಣಿದು.
ಹೌದೌದು, ಬೆಲ್ಲದ ಹಣ್ಣು ನಾವು ಒಂದು ಗಿಡ ಹಾಕಿದ್ದೀವಿ.
ಹೌದು ಸರ್.
ಹೌದು.
ಮತ್ತು ಕಾಯಿ ಒಂದ್ಸರಿ ಸ್ಟಾರ್ಟ್ ಆದರೆ ತುಂಬ ಕಾಯಿ ಬಿಡುತ್ತೆ ಇದು.
ಓ
ತಿನ್ನೋಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಬ್ರೌನಿಶ್ ಕಲರ್ ಅದು ಮತ್ತು ಶುಗರ್ ಹಾಕೋ, ಇನ್ನೊಂದು ಶುಗರ್ ಹಾಕ್ಕೊಂಡು ತಿನ್ಬೋದು, ಹಾಗೇನೂ ತಿನ್ಬೋದು ಇದನ್ನು, ಚೆನ್ನಾಗಿರುತ್ತೆ
ಹ್ಞೂ ಹ್ಞೂ ಹೌದೌದು. ಸರ್, ಎಷ್ಟು ವರ್ಷ ಆದಮೇಲೆ ಇದು ಕಾಯಿ ಬಿಡುತ್ತೆ?
ಸರ್. ನಿಮಗೆ ಒಂದು 4 to 5 years ತಗೊಳುತ್ತೆ ಟೈಮ್ ಇದು ಬೇಲ.
ಓಕೆ. ಇಲ್ಲಿ ರೈತರು ಹಾಕಿದ್ದಾರಾ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ?
ರೈತರಂತ ಅಂದರೆ ಸರ್ ಮನೆ ಪರ್ಪಸ್ ಹಾಕೋದು ಜಾಸ್ತಿ ಇದನ್ನೆಲ್ಲ.
ಹೌದೌದು. ಮಾದಾಳ.
ಇದು ಮಾದಾಳ ಎಳ್ಳಿ ಜಾತಿಯಲ್ಲೇ ಮಾದಾಳ ಅಂದರೆ ನಿಮ್ಗೆ ದೊಡ್ಡದಾಗಿ ಬರುತ್ತೆ.
ಹ್ಞೂ. ಎಳ್ಳಿ ಅಂದರೆ ಎಳ್ಳಿಕಾಯ?
ಎಳ್ಳಿಕಾಯಿ, ದೊಡ್ಡ ಎಳ್ಳಿಕಾಯಿ ಅಂತಾರೆ.
ಹಾಂ
ಈ ಸೈಜ್ ಇದು ನಿಮಗೆ ನಾರ್ಮಲ್ ಸೈಜ್ ಬರೋದು, ಮಾಮೂಲಿ ನಾರ್ಮಲ್ ಎಳ್ಳಿ.
ಹಾಂ ಹ್ಞೂ ಹ್ಞೂ
ಇದು ದೊಡ್ಡದು ಬರುತ್ತೆ ನಿಮಗೆ ಕರೆಕ್ಟಾಗಿ ಈ ಗಜನಿಂಬೆ ಶೇಪೆ, ಬಟ್ ದೊಡ್ಡದು ಬರುತ್ತೆ ನಿಮಗೆ ಇದು.
ಹೌದು.
ಇದೆಲ್ಲ Kumquat.
Kumquat ಅಂತ ಏನು ಸರ್ ಇದು?
Kumquat ಅಂದರೆ ಚೈನೀಸ್ Orange ಸರ್. ನಿಮಗೆ ಸಿಪ್ಪೆ ನಿಮಗೆ ಲೈಟ್ ಆರೆಂಜಿಶ್ ಬರುತ್ತೆ.
ಹಾಂ ಹ್ಞೂ
ಕಂಪ್ಲೀಟ್ ಸಿಪ್ಪೆ ಸಮೇತ ತಿನ್ನುವಂಥ Orange ಇದು. ಕಂಪ್ಲೀಟಾಗಿ Orange ಆದರೆ ಆ ಹಣ್ಣು ನೀವು ತಿಂದಾಗ ಫುಲ್ ಸ್ವೀಟಾಗಿರುತ್ತೆ. ಲೈಟ್ ಸೆಮಿ ನಿಮಗೆ Yellow ಇಶ್ ಆಗ್ತದೆ ತಿಂದರೆ ಸ್ವಲ್ಪ ಲೈಟಾಗಿ ಹುಳಿ ಇದ್ದೇ ಇರುತ್ತೆ.
ಓಕೆ
ಬಟ್ ಅಂದರೆ ನೀವು ಸಿಪ್ಪೆ ಸಮೇತ ತಿನ್ಬೋದು ಅಂದರೆ ಯಾವಾಗ Orange ಕಂಪ್ಲೀಟಾಗಿ ಆಗಬೇಕು.
ಓಕೆ. ಒಂದು ಗಿಡ ತಗೊಳ್ಳಿ ಸರ್, ಚೆನ್ನಾಗಿರೋದು, ಹೆಲ್ತಿ ಆಗಿರೋಂಥದ್ದು. ಸರ್ ಇಲ್ಲಿ ಬಿಟ್ಟಂಗಿದೆ, ಇಲ್ಲಿ ಬಿಟ್ಟಿದೆ.
ನೋಡಿ ಆಲ್ರೆಡಿ, ನೋಡಿ ಇದು ಆಲ್ರೆಡಿ ಫ್ರೂಟಿಂಗ್ ಆಗ್ತಾ ಇದೆ ನೋಡಿ. ಇದು ಕಂಪ್ಲೀಟಾಗಿ ಇನ್ನೂ ಸ್ವಲ್ಪ ಉದ್ದ ಬೆಳೆಯುತ್ತೆ, ಈ ಸೈಜ್ ಗಂಟ ಬೆಳೆಯುತ್ತೆ.
ಹ್ಞೂ ಹ್ಞೂ
ನಿಮಗೆ ಆರೆಂಜಿಶ್ ಆಗಬೇಕು, ಅವಾಗ ಫುಲ್ ಸ್ವೀಟ್ ಇರುತ್ತೆ ನಿಮಗೆ.
ದಪ್ಪ ಆಗುತ್ತಾ ಕಾಯಿ ಇದು?
ಹಾಂ, ದಪ್ಪ ಆಗುತ್ತೆ ಇವೆಲ್ಲ.
ಇಲ್ಲೊಂದು ಕಾಯಿ ಹಣ್ಣಾಗಿದೆ ನೋಡಿ,
ಹೌದು ಸರ್, ನೋಡಿ ಟೇಸ್ಟ್ ಮಾಡಿ ನೋಡಿ ಸರ್.
ತಿನ್ಬೋದು ಇದನ್ನು.
ಇದು
Kumquat ಹೆಸರು ತುಂಬ ಕಷ್ಟ ಇದೆ ಉಚ್ಚಾರಣೆ ಮಾಡೋಕ್ಕೆ.
ಚೈನೀಸ್ Orange ಸರ್ ಅದು.
ಹಾಂ
ಲೈಟಾಗಿ ನಿಮ್ಗೆ ಹುಳಿ ಇದೆ, ಬಟ್ ನಿಮಗೆ ಕಂಪ್ಲೀಟ್ ಸ್ವೀಟ್ ಇದೆ,
ಹ್ಞೂ ಅದು ಸಿಪ್ಪೆನೂ ತಿನ್ಬಿಡುವ, ಸ್ವಲ್ಪ ಸ್ವೀಟ್ ಇದೆ, ಇನ್ನು ಸ್ವಲ್ಪ ಹಣ್ಣಾಗ್ಬೋದಿತ್ತು.
ಸ್ವೀಟಾಗಿರುತ್ತೆ. ಹೌದು,
ಚೆನ್ನಾಗಿದೆ, ಬೀಜನೂ ಇಲ್ಲ.
ಬೀಜ ಅಂದರೆ ಸಿಗುತ್ತೆ, ಸಣ್ಣ ಸಣ್ಣ ಬೀಜ ಇರುತ್ತೆ, ಸಿಗಲ್ಲ ನಿಮ್ಮ ಬಾಯಿಗೆ ಅದು.
ಹ್ಞೂ
ಇದರಲ್ಲಿ ದೊಡ್ಡ ಗಿಡನೂ ಇದೆ, ಅಲ್ಲಿ ಹೈಟ್ ಗಿಡ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ದೊಡ್ಡ ಪ್ಯಾಕೆಟ್ ಎಲ್ಲ ಇರುತ್ತಲ್ಲ 50 kg ಅಷ್ಟು ಗಂಟ ಸಿಗ್ತಾ ಇರುತ್ತೆ ಇದು.
okay. ಹಾಂ
ಇದೆಲ್ಲ ಬಡ್ ಗ್ರಾಫ್ಟಿಂಗ್ ಪ್ಲಾಂಟ್ಸ್ ಇವು, ನಮ್ಮ ದೇವನಹಳ್ಳಿ Chakota.
ಹ್ಞೂ ಓಕೆ. ಎಷ್ಟು KG bag?
Sir ಇದೆಲ್ಲ ಒಂದು ನಿಮಗೆ 8 kg bag ಇದೆ.
ಎಷ್ಟು KG ತನಕ ಬಿಡುತ್ತೆ ಕಾಯಿ ಇದು?
ಯಾವುದು ಸರ್?
ಜನರಲ್ Chakota?
ದೇವನಹಳ್ಳಿ Chakota ನಿಮಗೊಂದು ಹಣ್ಣು ನಿಮಗೆ 2.5-3 kg ಈ ಥರ ಬರುತ್ತೆ.
ಹ್ಞೂ
ಒಂದು ಈ ಸೈಜ್ ಗಂಟ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ.
ಒಂದು ಪಿಂಕಿಶ್ ಒಳಗಡೆಯಿಂದ ಒಂದು ಪಿಂಕಿಶ್ ಕಲರ್ ಬರುತ್ತೆ ನಿಮಗೆ, ಪಿಂಕಿಶ್ ರೆಡ್ಡು.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಹುಳಿ ಸ್ವೀಟ್ ಮಿಕ್ಸ್ ಇರುವಂಥ ಹಣ್ಣಿದು. ನಿಮ್ಗೆ ಉಪ್ಪು ಖಾರ ಹಾಕೊಂಡು ತಿಂದರೆ ಒಳ್ಳೆ ಬೆಸ್ಟ್ ವೆರೈಟಿ ಸರ್ ಇದು.
ಸರ್, ಏನಕ್ಕೆ ಇದು Chakota ತುಂಬ ಉಪಯುಕ್ತ?
ಸರ್, ನಮ್ಮ ದೇವನಹಳ್ಳಿ ಈ ಕಡೆ ಸರೌಂಡಿಂಗು ಫಸ್ಟು ಹಳೇ ಇತಿಹಾಸದ ಪ್ರಕಾರ ಬ್ರಿಟಿಷ್ ಮೂಲಕ ಇದು ಬಂದಿರೋದು.
ಹ್ಞೂ ಓಕೆ.
Chakota Pomelo ನಮ್ಮ ದೇಶಕ್ಕೆ ಬಂದಿರೋದೇ ಅವ್ರ ಮೂಲಕ.
ಹಾಂ.
ನಂದಿ ಬೆಟ್ಟದ ಹತ್ರ ಹಾಕಿದ್ರು.
ಹ್ಞೂ
ಅಲ್ಲಿಂದ ದೇವನಹಳ್ಳಿಗೆ ಅಲ್ಲಿಗೆ ಹೋದವರು ಹಣ್ಣು ತಂದು ಅಲ್ಲಿಂದ ಬೀಜಗಳೆಲ್ಲ ಹಾಕಿ ಆ ಬೀಜದ ಗಿಡಗಳು ಇಲ್ಲಿ ಮಲ್ಟಿಪ್ಲೈ ಆಗಿದೆಯಲ್ಲ ನಮ್ಮ ದೇವನಹಳ್ಳಿಲಿ, ಆ ತಳಿಗಳು ಈ ಹುಳಿ ಸ್ವೀಟ್ ಇರುವಂಥ ವಿಚಾರಕ್ಕೋಸ್ಕರ ಒಳ್ಳೆ ಫೇಮಸ್ ಆಗಿದೆ.
ಹ್ಞೂ ಹೌದು. ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಹೆಂಗೆ ಇದು ಉಪಯುಕ್ತ ಇದು?
ಸರ್, ಒಳ್ಳೆ ನಿಮಗೆ ವಿಟಮಿನ್ಸ್ ಇರುತ್ತೆ, ನಿಮಗೆ ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ
ಈ ಕೊಲೆಸ್ಟ್ರಾಲ್ಸ್ ಎಲ್ಲ ಕಮ್ಮಿ ಮಾಡುತ್ತೆ.
ಹ್ಞೂ
ಈ Pomelo ಇಂಥವೆಲ್ಲ ತಿನ್ನೋದ್ರಿಂದ ಲೈಟಾಗಿ ಕೊಲೆಸ್ಟ್ರಾಲ್ಸ್ ಎಲ್ಲ ಕಮ್ಮಿ ಮಾಡುತ್ತೆ.
ಹ್ಞೂ ಹ್ಞೂ ಹೌದು.
ಅದು ತಿನ್ನೋದು ಸಿಟ್ರಸ್ ಐಟಮ್ ಅಲ್ಲ, ಒಳ್ಳೆಯದು. ಇದು ಕಿನೋ Orange.
ಹ್ಞೂ
ನಾವು ಮಾರ್ಕೆಟಲ್ಲಿ ಏನು ನಿಮಗೆ ದಪ್ಪ Orange ನೋಡ್ತೀರಲ್ಲ, ಹೌದು ಸರ್, ನಿಮಗೆ ಲೂಸ್ ಆಗಿರುತ್ತೆ.
ನೀಟಾಗಿ ಬಿಡಿಸ್ಕೊಂಡು ತಿಂತೀವಲ್ಲ ನಾವು. ಹಾಂ, ಕ್ಲೋಸ್ ಇರುತ್ತೆ.
ಆ ಹಣ್ಣು ಸ್ವಲ್ಪ ಮೀಡಿಯಮ್ ಸ್ವೀಟ್ ಆದರೆ ನಿಮಗೆ ನಾಗ್ಪುರ ಫುಲ್ ಸ್ವೀಟು.
ಹ್ಞೂ ಹ್ಞೂ
ಇದು ಆದರೆ ಕಂಪ್ಲೀಟಾಗಿ Orange ಕನ್ವರ್ಟ್ ಆಗೋದಂದ್ರೆ ಈ ಕಿನೋ.
ಇದೇ ಕಿನೋ Orange ಗಿಡಗಳು. ಎಷ್ಟು ಕೆಜಿ ಬ್ಯಾಗು, ಎಷ್ಟು ವರ್ಷದ ಗಿಡ ಸರ್?
ಸರ್, ಇದೆಲ್ಲ 5 kg bag, bud grafting ಆಗಿರೋಂಥ ಪ್ಲಾಂಟ್ಸ್ ಇವೆಲ್ಲ.
ಹ್ಞೂ
ಈ ಒಂದು ಆಲ್ರೆಡಿ ಗ್ರಾಫ್ಟಿಂಗ್ ಆಗಿನೇ ಒಂದು 1 ಇಯರ್ ಆಗಿದೆ ಇದು.
ಹ್ಞೂ ಇದು ಈಲ್ಡಿಂಗ್ ಯಾವಾಗ ಶುರುವಾಗುತ್ತೆ?
ಸರ್, ಈಲ್ಡಿಂಗ್ ಎಲ್ಲ ನಿಮ್ಗೊಂದು ಕರೆಕ್ಟ್ ಎಕ್ಸಾಕ್ಟಾಗಿ 1.5 ಇಯರ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಇಯರ್ ಬೇಡ, ಸೆಕೆಂಡ್ ಇಯರಿಂದ ಬಿಟ್ಕೋಬೋದು.
ಹ್ಞೂ ನಮ್ಮ ಕಡೆ ಚೆನ್ನಾಗಿ ಬೆಳಿಬೋದು.
100% ಚೆನ್ನಾಗಿ ಬೆಳ್ಬೋದು. ದಿಬ್ಬ ಮಾಡಬೇಕು, ದಿಬ್ಬ ಮಾಡಿ ಪ್ಲಾಂಟೇಷನ್.
ಓಕೆ ಓಕೆ. ಹಾಂ.
ವಾಟರ್ ನಿಲ್ಲಬಾರ್ದು ಇದಕ್ಕೆಲ್ಲ, ಆರೆಂಜಿಗೆಲ್ಲ ವಾಟರ್ ನಿಲ್ಲಬಾರ್ದು.
ಹ್ಞೂ ಹ್ಞೂ ಓಕೆ.
ಬ್ಲ್ಯಾಕ್ ಸಾಯಿಲು ಸ್ವಲ್ಪ ಸೂಟಬಲ್ ಸಾಯಿಲ್ ಇದಕ್ಕೆ.
ಹ್ಞೂ
Orange ಮೂಸಂಬಿಗೆಲ್ಲ ಸ್ವಲ್ಪ ಸೂಟಬಲ್ ಸಾಯಿಲು Orange. ಇದು blackish mix soil.
Okay.
Red soil ಎಲ್ಲ ಸ್ವಲ್ಪ ಏನಂದರೆ ಈ ಕೆಲವು ಟೈಮ್ ಏನಾಗುತ್ತೆ ಅಂದರೆ ಲೈಟಾಗಿ ಟೇಸ್ಟ್ ವೇರಿಯೇಷನ್ ಇರುತ್ತೆ.
ಹಾಂ. ಓಕೆ.
ಅದು ಡಿಪೆಂಡ್ ಆನ್ ಸಾಯಿಲ್ ಮೇಲೆ ಆಗಿರುತ್ತೆ ಅದು.
ಎರುಭೂಮಿ ಮೇಲೆ ಹಾಕ್ಬೇಕು.
ಹೌದು ಹೌದು ಸರ್.
ಓಕೆ.
ಒಂದು ನರ್ಜ್ ಮಣ್ಣು ಇಲ್ಲಾಂದರೆ ಬ್ಲ್ಯಾಕ್ ಸಾಯಿಲು ಇದ್ರಲ್ಲಿ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಗಜನಿಂಬೆ ಸರ್ವಋತು ಕಿತ್ತಳೆ.
ಗಜನಿಂಬೆ ಇದೆ, ಇದು ವರ್ಷ ಪೂರ್ತಿ ಬರುತ್ತೆ.
ಓಕೆ.
ಅಂದರೆ ವರ್ಷ ಮೀಡಿಯಮ್ ಇಲ್ಡ್ ಇರುತ್ತೆ, ಬಟ್ ವರ್ಷ ಪೂರ್ತಿ ಬರ್ತಾ ಇರುತ್ತೆ ನಿಮಗೆ ಇದು Orange.
ಹ್ಞೂ
ನಾರ್ಮಲಾಗಿ same as it is as Nagpur ಟೈಪೇ ಬರುತ್ತೆ ನಿಮಗಿದು.
ಓಕೆ ಓಕೆ. ಇವಾಗ ಈಲ್ಡ್ ಶುರುವಾಗಿದೆಯಾ ಏನಾದರೂ?
ಯಾವುದು ಇದು ಇವಾಗ ಇನ್ನು ಇದು ಡೈರೆಕ್ಟ್ ನಾವು ಇದು ಪ್ಲಾಂಟೇಷನ್ ಮಾಡಿದ್ಮೇಲೆ ನಿಮ್ಗೆ ಈಲ್ಡ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ
ಇದು ಒಂದು 3 ಇಯರ್ಸಿಗೆ ಸ್ಟಾರ್ಟ್ ಆಗುತ್ತೆ ಇದು.
ಓಕೆ. ಹ್ಞೂ ಹ್ಞೂ ಓಕೆ. Malta Mosambi.
ನಾರ್ಮಲ್ Orange ಎಲ್ಲ ನಿಮ್ಗೆ 1.5 ಇಯರ್ಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ. Malta Mosambi ಹಣ್ಣಿನ ಗಿಡಗಳು ಕೂಡ ಇದ್ದಾವೆ.
Mosambi ಇದು, ಆದರೆ Orange ಕಲರ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ. ಹಾಂ.
ಮೂಸಂಬಿನೇ Orange ಕಲರ್ ಬರುತ್ತೆ, ಸ್ವೀಟಾಗಿರುವಂಥ Orange ಇದು.
ಹ್ಞೂ
ನೋಡೋಕೆ Orange, ಬಟ್ ತಿನ್ನೋಕ್ಕೆಲ್ಲ Mosambi ಇದು.
ಹಾಂ ಹಾಂ. ಓಕೆ ಓಕೆ. ನೋಡೋಕ್ಕೆ ಕರೆಕ್ಟ್ ಕರೆಕ್ಟ್. ಅಂದರೆ Green ಮಾಲ್ಟಾನ ಇದು?
Yellow Malta.
Yellow Malta. ಈಗ ಈ ಕಡೆ ಬೆಳೀತಿದ್ದಾರೆ ರೈತರು.
ಹಾಂ, ಬೆಳೀತಾ ಇದ್ದಾರೆ ಸರ್.
ಹ್ಞೂ
Malta ಎಲ್ಲ ಹಾಕ್ತಾ ಇದ್ದಾರೆ ತುಂಬ, ಈಗ ಸರೌಂಡಿಂಗೆಲ್ಲ ಹಾಕ್ತಾ ಇದ್ದಾರೆ. ಸ್ವಲ್ಪ ಗ್ರೋತ್ ರೇಟ್ ಫಾಸ್ಟಾಗಿ ಬರುತ್ತೆ ಇದು.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಈಲ್ಡಿಂಗ್ ಶುರುವಾಗುತ್ತೆ?
ನೋಡಿ, ಇದೆಲ್ಲ ಇದೆಯಲ್ಲ. ಯಾವ್ದು ಸರ್ ಇದು?
ಹ್ಞೂ
Mosambi ಎಲ್ಲ 1.5 ಇಯರ್ಗೆಲ್ಲ ಸ್ಟಾರ್ಟ್ ಆಗುತ್ತೆ ಸರ್ ನಿಮಗೆ. 1.5 ಇಯರ್ 2 ಇಯರ್ಸ್ ಟೈಮ್ ತೊಗೊಳುತ್ತೆ.
ಹ್ಞೂ
ಫಸ್ಟ್ ಇಯರ್ ಎಲ್ಲ ಫ್ಲವರಿಂಗ್ ಎಲ್ಲ ಕಿತ್ತಾಕಬೇಕು, ಸೆಕೆಂಡ್ ಇಯರಿಂದ ನೀವು ಫ್ರೂಟ್ ಬಿಟ್ಕೋಬೋದು.
ಓಕೆ.
ಇದು ಆಲ್ ಟೈಮ್ Malta.
ಹ್ಞೂ
ಅದೇ ಮೂಸಂಬಿಯಲ್ಲಿ ವರ್ಷ ಪೂರ್ತಿ ಬರೋಂಥ Malta.
ಓಕೆ. ನೋಡಿ, All season, all time.
Mosambi.
Okay, mosambi all time Malta ಯಾವ ಕಲರ್ ಬರುತ್ತೆ?
ಸರ್, ಇದು Green Malta.
Green Malta.
Green ಮಾಲ್ಟಾದಲ್ಲಿ ನಿಮಗೆ ವರ್ಷ ಪೂರ್ತಿ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಇದು ಎಷ್ಟು ಕೆಜಿ ಬ್ಯಾಗಲ್ಲಿದೆ?
ಸರ್, ಇದೆಲ್ಲ 5 kg ಬ್ಯಾಗಲ್ಲಿದೆ.
ಈಲ್ಡಿಂಗ್ ಯಾವ ಶುರು ಆಗುತ್ತೆ?
ಈಲ್ಡಿಂಗ್ ಎಲ್ಲ ನಿಮ್ಗೆ 1.5 year starting yield.
ಹ್ಞೂ.
Economic ನೀವು ಹೇಳ್ದಂಗೆ ಎಕನಾಮಿಕಲ್ ಈಲ್ಡೆಲ್ಲ ಬಂದು ನಿಮಗೊಂದು 2 years 2.5 years time ತೊಗೊಳುತ್ತೆ.
Okay okay.
Best variety ಮೂಸಂಬಿಲಿ ಬೆಳೆಯೋದಂದರೆ ಸಾತ್ಕೋಡಿ. ಆದಾಯ ತಂದ್ಕೊಡೋ ಅಂಥ ಮೂಸಂಬಿಲಿ ಅಂದರೆ ಸಾತ್ಕೋಡಿ Mosambi ಬೆಸ್ಟ್ ಸೂತ Mosambi.
ಈಗ ನಾವು ಬೆಸ್ಟ್ Mosambi ವೆರೈಟಿ ಹತ್ರ ಇದ್ದೀವಿ ಸರ್. ಸಾತ್ಗುಡಿ Mosambi ಬಗ್ಗೆ ಸ್ವಲ್ಪ ಹೇಳಿ ಸರ್, ಟಿಪ್ಸ್ ಕೊಡಿ ಸರ್.
ಸರ್, ಇದು ನಿಮಗೆ ತೆಳು ಸಿಪ್ಪೆ ಬರುತ್ತೆ, ನಿಮಗೆ ಸೈಜು ದೊಡ್ಡದು ಬರುತ್ತೆ.
ಹ್ಞೂ
ನಿಮಗೆ ಇದು ಒಂದು 250 300 ಗ್ರಾಮ್ಸ್ ಕಂಡ ಬರುತ್ತೆ ನಿಮ್ಮ ಕಾಯಿ ಇದು.
ಹ್ಞೂ
ನಿಮಗೆ ಸಿಪ್ಪೆ ತೆಳು ಇರುತ್ತೆ ಮತ್ತು ಪಲ್ಪ್ ಜಾಸ್ತಿ ನಿಮಗಿದು.
ಹ್ಞೂ
ಟೇಸ್ಟ್ ವೈಸು ಸ್ವೀಟ್ ಬರುತ್ತೆ ನಿಮಗೆ.
ಓಕೆ. ಇದು ಎಷ್ಟು
ಒಳ್ಳೆ ಸ್ವೀಟ್ ಇರೋವಂಥ ಬೆಸ್ಟ್ ವೆರೈಟಿ ಅಂದರೆ ಸಾತ್ಕೋಡಿ Mosambi.
ಕೆಜಿ ಬ್ಯಾಗ್ ಇದು?
ಸರ್, ಇದೆಲ್ಲ 5 kg ಇದೆ.
ಓಕೆ. ಎಷ್ಟು?
5 kgಲೂ ಸಿಗುತ್ತೆ ನಿಮ್ಗೆ, 15 kgಲೂ ಸಿಗುತ್ತೆ, ನಿಮಗೆ ಒಂದು 25 kg ಬ್ಯಾಗಲ್ಲೂ ಸಿಗುತ್ತೆ.
ಹ್ಞೂ. ಇದು ಹಾಕಿದ್ಮೇಲೆ ಎಷ್ಟು ವರ್ಷಕ್ಕೆ ಈಲ್ಡಿಂಗ್ ಶುರು ಆಗುತ್ತೆ?
ಸರ್, ಈಲ್ಡಿಂಗ್ ಎಲ್ಲ ನಾನು ಹೇಳಿದ್ನಲ್ಲ ಆಗಲೇ, 1.5 ಇಯರಿಂದ 2 years ಸ್ಟಾರ್ಟಿಂಗ್, ಬೇಗ ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಓಕೆ ಓಕೆ. ಇದು ಹ್ಞೂ
ಈಲ್ಡೆಲ್ಲ ನಾವು ಮರ ಬೆಳೆದಂಗೆ ನೋಡಿಕೊಂಡು ಬಿಟ್ಕೋಬೇಕು.
ಹ್ಞೂ.